ಮಂಡ್ಯ ಸಿಟಿ ವಿದ್ಯಾನಗರದ ಅನ್ನದಾತ ಅನ್ನಪೂರ್ಣೇಶ್ವರಿ ದೇವಾಲಯದಲ್ಲಿ ಶ್ರೀದೇವಿ ಮತ್ತು ಭೂದೇವಿ ಸಮೇತ ಶ್ರೀನಿವಾಸ ದೇವರ ವೈಕುಂಠ ಏಕಾದಶಿ ಪ್ರಯುಕ್ತ ಕಲ್ಯಾಣೋತ್ಸವ, ವೇದಗೋಷ್ಠಿ, ನಾದಸ್ವರ ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ಆಗಮಿಸಿದ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿ ಅರಳಿ ನಾಗರಾಜ್ ರವರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪೂಜೆ ಸಲ್ಲಿಸಿ ನಂತರ ಮಾತನಾಡಿ, ಧರ್ಮೋ ರಕ್ಷಿತೋ ರಕ್ಷಿತಃ ಎಂಬ ಧಾರ್ಮಿಕ ಆಚರಣೆಗಳನ್ನು ಮೈಗೂಡಿಸಿಕೊಂಡು ದಯವೇ ಧರ್ಮದ ಮೂಲವಯ್ಯ ಎಂಬ ಆಚಾರ ವಿಚಾರಗಳನ್ನು ಪ್ರತಿಯೊಬ್ಬರು ಮೈಗೂಡಿಸಿಕೊಂಡಾಗ ಮಾತ್ರ ಸದೃಢ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ ಎಂದರು. ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಪ್ರಧಾನ ಸಂಸ್ಥಾಪಕ ಅಧ್ಯಕ್ಷರಾದ ಪೂಜ್ಯ ಶ್ರೀ ಶಾಂತಕುಮಾರ್ ಸ್ವಾಮೀಜಿ ಮಾತನಾಡಿ, ಹಲವಾರು ವರ್ಷಗಳಿಂದ ಧಾರ್ಮಿಕ ಕಾರ್ಯಕ್ರಮವನ್ನು ಮಂಡ್ಯ ನಗರ ಹಾಗೂ ಜಿಲ್ಲೆಯ ಭಕ್ತರ ಸಹಾಯ ಮತ್ತು ಸಹಕಾರದಿಂದ ನೆರವೇರಿಸಿಕೊಂಡು ಬರುತ್ತಿದ್ದು, ಭಕ್ತರು ಇನ್ನೂ ಹೆಚ್ಚು ಹೆಚ್ಚು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು ಎಂದರು.
ಸ್ವಾಮಿಗಳವರ ಪಾದಗಳಿಗೆ ನಮಸ್ಕರಿಸುತ್ತಾ, ಗುರುಪ್ರಸಾದ ಹಿರಿಯ ವಕೀಲರೇ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಕುಟುಂಬದ ಸದಸ್ಯರೇ, ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ವಂದನೆಗಳು, ಶರಣು ಶರಣಾರ್ಥಿ. ನಾನು ಇಲ್ಲಿಗೆ ಬರೋದು ಎರಡನೇ ಸರಿ ಅಂತ ಹೇಳಿದೆ ನಾನು. ಸ್ವಾಮೀಜಿಯವರು ಹೇಳಿದ್ರು, ಎರಡನೇ ಸರಿ ಅಲ್ಲ, ಮೂರನೇ ಸರಿ, ಮತ್ತೆ ನಾಲ್ಕನೇ ಸರ್ತಿ ಬರ್ತೀರಿ ಅಂತ ಹೇಳಿದ್ರು. ನಾನು ಇವತ್ತು ಆಕಸ್ಮಿಕವಾಗಿ ಮಂಡ್ಯಕ್ಕೆ ಬಂದದ್ದು. ನಾಳೆ ನಾಡಿದ್ದು 2 ದಿನ ಮೈಸೂರಲ್ಲಿ ಕಾರ್ಯಕ್ರಮಗಳಿದ್ದಾವೆ. ಬೆಂಗಳೂರಿಂದ ಮೈಸೂರಿಗೆ ಹೊರಟಿದ್ದೆ. ಹೊರಡುವಾಗ ನಾಳೆ ಭಾನುವಾರನೇ ಇಲ್ಲಿ ಇಳಿದು ಎಲ್ಲರನ್ನೂ ಮಾತಾಡಿಸಿ ಸಾಯಂಕಾಲ ಹೋಗಬೇಕು ಅಂತ ಒಂದು ಆಲೋಚನೆ ಬಂದಿತ್ತು. ಆಮೇಲೆ ಏನು ಅನ್ನಿಸ್ತು ಏನೋ, ಒಂದು ದಿನ ಮುಂಚೆನೇ ಹೋದರೆ ಎಲ್ಲರನ್ನೂ ಮಾತಾಡ್ಸ್ದಂಗೆ ಆಗ್ತತೆ, ಒಂದು ಸ್ವಲ್ಪ ಆರಾಮ್ ತಗೊಂಡಂಗೆ ಆಗ್ತತೆ ಅಂತ ಬಂದೆ. ಇವತ್ತು ವೈಕುಂಠ ಏಕಾದಶಿ ದಿವಸ ಇಲ್ಲಿ ಮಾತೆಯ ಆಶೀರ್ವಾದ ಪಡೆಯೋದು ನನ್ನ ಸೌಭಾಗ್ಯ. ಆ ದೈವಿ ನಿರ್ಣಯ ಆಗಿರೋದ್ರಿಂದ ನನ್ನನ್ನು ಒಂದು ದಿನ ಮುಂಚೆನೇ ಕರೆದುಕೊಂಡು ಬಂತು ಅಂತ ಅನಿಸ್ತದೆ. ಮಂಡ್ಯ ಅಂದರೆ ನನಗೆ ಮತ್ತೊಂದು ತವರು ಮನೆ ಇದ್ದಾಗೆ. ನನ್ನ ಸ್ವಂತ ಊರು ಗಂಗಾವತಿ ಆದರೂ ಕೂಡ ಮಂಡ್ಯ ಗಂಗಾವತಿಗಿಂತ ಎಷ್ಟು ಕಡಿಮೆ ಇಲ್ಲ. ನಾನು ಗಂಗಾವತಿಗೆ ಹೋಗೋದಕ್ಕಿಂತ ಹೆಚ್ಚಿಗೆ ಮಂಡ್ಯಕ್ಕೆ ಬಂದಿದ್ದೀನಿ ನಾನು. ಹಾಗಾಗಿ ಗುರುಪ್ರಸಾದ್ ಅವರು ಬಹಳ ಆತ್ಮೀಯತೆಯಿಂದ, ಪ್ರೀತಿಯಿಂದ, ಗೌರವದಿಂದ ಕರ್ಕೊಂಡೋಗಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತೆ.
ಇದು ಮಂಡ್ಯ ವಿದ್ಯಾನಗರದಲ್ಲಿರುವಂಥ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಶ್ರೀದೇವಿ ಭೂದೇವಿ ಸಮೇತ ಶ್ರೀನಿವಾಸನ ವಿಗ್ರಹ ಇದೆ. ಹಾಗಾಗಿ ಸುಮಾರು 6 ವರ್ಷದಿಂದನೂ ವೈಕುಂಠ ಏಕಾದಶಿಯನ್ನು ಮಾಡ್ತಾ ಇದ್ದೇನೆ. ಮೊದಲು ಹೊರಗಡೆ ಇದರಲ್ಲಿ ಕಲ್ಯಾಣೋತ್ಸವ ಮಾಡ್ತಾ ಇದ್ದೆ ಪ್ರತಿ ವರ್ಷ. ಆದರೆ ಈಗ ಒಂದು 6 ವರ್ಷದಿಂದ ಈ ದೇವಸ್ಥಾನದೊಳಗಡೆ ಶ್ರೀದೇವಿ ಭೂದೇವಿ ಸಮೇತ ಕಲ್ಯಾಣೋತ್ಸವನ ಮಾಡ್ತಾ ಇದ್ದೀನಿ. ಬೆಳಗ್ಗೆ 4-5 ಗಂಟೆಗೇನೆ ಕಲ್ಯಾಣೋತ್ಸವ ಇರುತ್ತೆ. ಯಥಾ ಪ್ರಕಾರ ಬೆಳಗ್ಗೆ ಹೊತ್ತು ತುಂಬ ಜನ ಸೇರ್ತಾರೆ. ಹಾಗೆ ಬಂದವ್ರಿಗೆಲ್ಲ ಲಡ್ಡು ಪ್ರಸಾದ, ಉಪ್ಪಿಟ್ಟು ಪ್ರಸಾದಗಳನ್ನು ಹಂಚ್ತಾ ಇರ್ತೇನೆ. ಹಾಗಾಗಿ ಇದು ಯಶಸ್ವಿಯಾಗಿ ನಡೀತಾ ಇದೆ. ಇದಕ್ಕೆಲ್ಲ ಕಾರಣ ಮಂಡ್ಯದಲ್ಲಿರುವಂಥ, ಮಂಡ್ಯ ಜಿಲ್ಲೆಗಳಲ್ಲಿರುವಂಥ ಪ್ರತಿಯೊಬ್ಬರು ಕಾರಣ. ಇದು ಹೀಗೆ ಮುಂದುವರ್ಕೊಂಡು ಹೋಗಲಿ ಅಂತ ದೇವರನ್ನ ಕೇಳ್ಕೊಳ್ತೇನೆ.
ಈ ಸಂದರ್ಭದಲ್ಲಿ ಮಾಜಿ ನಗರಸಭಾಧ್ಯಕ್ಷರಾದಂತಹ ಅರುಣ್ ಕುಮಾರ್, ಗುತ್ತಲು ನವೀನ್, ದಡದಪುರ ಶಿವಣ್ಣ, ಬೇಬಿ ಸಂಪತ್, ಚಿತ್ರನಟ ಮಂಡ್ಯ ಸತ್ಯ ಸೇರಿದಂತೆ ವಿವಿಧ ಗಣ್ಯರು ಉಪಸ್ಥಿತರಿದ್ದರು. ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.